ಹೇಳುತ್ತೆ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ಮೊನ್ನೆ ಏಪ್ರಿಲ್ 28ರಂದು 28ಕ್ಕೆ ಒಂದು ನಡೆದ ಘಟನೆ ಕುರಿತು ಒಂದು ವಿವರಣೆ ಕೊಡ್ಲಿಕ್ಕೆ ನಾ ಮೊನ್ನೆ ಏಪ್ರಿಲ್ 28ಕ್ಕೆ ಇಲ್ಲಿ ಒಂದು ಮದುವೆಗೆ ಹೋಗಿದ್ದೆ. ಸುಮಾರು 12:30 ಗಂಟೆಗೆ ಮದುವೆ ಮುಗಿಸ್ಕೊಂಡೆ ಸಹಜವಾಗಿ ಹೊರಗೆ ಬರ್ಬಂದಾಗ ನಮ್ ಗಾಡಿ ಅದು ನಾನು ಪಿಕಪ್ ಮಾಡ್ಕೋಬೇಕು, ಗಾಡಿ ಮುಂದೆ ಹಚ್ಚಿದ್ರು ನಮ್ ಡ್ರೈವರ್. ಹಾಗೆ ನಾ ಮುಗಿಸ್ಕೊಂಡೆಲ್ಲ ಜನರು ಇದ್ರು ನನ್ನ ಜೊತೆಗೆ, ಅವ್ರ ಜೊತೆಗೆ ನಾ ಮಾತಾಡ್ಕೋತ ಹೊರಗೆ ಬರೋದ್ರಾಗ ಒಬ್ಬ ಯಾರೋ ಅಪರಿಚಿತ ವ್ಯಕ್ತಿ ಅವ್ರು ಬಂದು ಡ್ರೈವರ್ ಮತ್ತು ಗನ್ಮನ್ ಜೊತೆಗೆ ಏನೋ ಒಂದು ಮಾತು ನಡೆದಿತ್ತು. ಅವ್ರು ಮಾತಾಡಿದಾಗ ನಾ ಏನಾಯ್ತು ಅಂತ ಹೇಳಿ ಸರ್ ಬಂದು ನಾವಾಗ ಏನಾಯ್ತು ಅಂತ ಕೇಳಿದೆ. ಅವ ಹಿಂದಿ ಭಾಷೆದಲ್ಲಿ ಮಾತಾಡ್ತಾ ಇದ್ದ. ಏನಾಯ್ತಂದ್ರೆ ಅವ್ರಿಗೆ ಗಾಡಿ ಕಾಡೋ ಗಾಡಿ ತೆಗಿಯಕ್ ಏನೋ ಭಯ ಆಗತ್ತಿದ್ದ ಅಲ್ಲಿ. ಏನಾಯ್ತು ಪಾತ್ ಕೇಳ್ದೆ ಸರ್, ಏನಾಯ್ತು ಅಂತ ಕೇಳಿದಾಗ ಅವಾಗ ಅವ ಮುಂದೆ ನನ್ನ ಮೇಲೂ ಇದನ್ನ ಜೋರ್ ಮಾಡಕತ್ತ, ಹಿಂದೆ ನನ್ನ ಮೈ ಮೇಲೆ ಬರಕತ್ತ, ಮೈ ಮೇಲೆ ಬರಕತ್ತ. ಯಾರ ಮುಂದೆ ಗೊತ್ತಿಲ್ಲ ಅವ್ ನನಗೆ ಸಂಬಂಧ. ಈಗ ಹೊಸ ವ್ಯಕ್ತಿ ನೋಡ್ರಿ, ಯಾರೇ ನೋಡಿದ್ರೆ ಮೊದಲಿಲ್ಲ ಅಂದ್ರೆ ನೋಡಿದ್ರೆ ಅವ್ರು ಯಾರಪ್ಪ ನಮ್ಮವ್ರ ನಂಗೆ ಗುರುತಾಕಿತ್ತು. ಯಾರೋ ಬಂದು ನನಗೂ ಮೈ ಮೇಲೆ ಬಂದು ಭಯಕ್ ಸ್ಟಾರ್ಟ್ ಮಾಡಿದ. ಒಮ್ಮೆ ಭಯಕ್ ಸ್ಟಾರ್ಟ್ ಮಾಡಿ ನಿನ್ ಹಂಗಿಂಗೆ ಅಸಭ್ಯ ಹಿಂದಿ ಒಳಗ ಭಯಕತ್ತ, ಏನಪ್ಪಾ ಅನ್ನೋದು ಅರ್ಥನೇ ಆಗ್ಲಿಲ್ಲ. ಅಷ್ಟೊತ್ತಿಗೆ ಕ್ಯಾ ಹುವಾ ಅಂತ ನಾನು ಕೇಳಿದ ಕೂಡಲೇ ಅಷ್ಟೊತ್ತಿಗೆ ಅವ್ರ ಸನ್ಮಾನ್ಯ ವಿಜುಗೌಡರು ಗಾಡಿಯಿಂದ ಇಳಿದು ಬಂದು ಇಬ್ರು ಬಂದು ಒಮ್ಮೆ ಭಯಕ್ ಸ್ಟಾರ್ಟ್ ಮಾಡಿದ್ರು. ಭಯಕ್ ಸ್ಟಾರ್ಟ್ ಮಾಡಿ, ಏ ಇಲ್ಲ ನಿನ್ ಬಾಳ ಆಗ್ಯದ, ನೀನ್ ನೋಡೇ ಬಿಡ್ತೀನಿ, ನಿನ್ನ ಮುಗಿಸ್ತೀನಿ ಹಂಗ ಹಿಂಗ ಅನ್ನಕತ್ತಾರ. ನಾ ಎದಕ್ಕೆ ಏನು ಅನ್ನೋದು ಮಂದಿ ನೋಡಿ ಲಗ್ನಕ್ಕೆ ಹೋದಲ್ಲಿ ಇಲ್ಲೇನು ಮಂದಿ ಲಗ್ನದ ಪಾಪ ಅವರು, ನಾವ್ ಅಲ್ಲಿ ಮಂದಿ ಅದಾರ ಇಲ್ಲೇನು ಇದು ಮಾಡೋದು ಬೇಡ ಅಂತ ನಾ ಸುಮ್ಮಿದ್ದೆ. ಮುಂದೆ ಮುಂದೆ ಅಷ್ಟಾದ್ರೂ ಬಿಡ್ಲಿಲ್ಲ. ಅವ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ, ಅವ ನನ್ನ ಮೈ ಮೇಲೆ ಬರಾಕತ್ತ ಹಂಗೆ. ಅಷ್ಟೊತ್ತಿಗೆ ನಮ್ ಗನ್ಮ್ಯಾನು ಮತ್ತೆ ನಮ್ ಡ್ರೈವರ್ ಬಂದು ಇನ್ನೊಬ್ಬ ಶ್ರೀಶೈಲ್ ರೆಡ್ಡಿ ಅಂತ ಹೇಳಿ ಮದ್ವೆಗೆ ಬಂದಿದ್ದ, ಅವನು ಇದ್ದ. ಅವರೆಲ್ಲ ಮಂದಿ ಎಲ್ಲ ಅವನ್ನ ಯಾವ ಒಬ್ಬ ಸರ್ದಾರ್ಜಿ ಇದ್ದ, ಅವ್ನು ಹಿಡಿದ್ರು, ಹಿಡಿದು ದೂರ ಸರ್ಸಾಕತ್ರು. ಅಷ್ಟಕ್ಕೆ ಅವ ನನ್ನ ಗಾಡಿ ಇರುದು ಇಲ್ಲಿ ಮಹೇಶ್ವರಿ ಕಲ್ಯಾಣ ಮಂಟಪ ಮುಂದ್ರಿ, ಅಲ್ಲಿಂದ ದೂರ ಬಂದು ನನ್ನ ಗಾಡಿ ಬಂದು ಅವ ಇದು ಮಾಡಕತ್ತಿದ್ದ. ಸೊ ಆಗ ನಾ ಏನಿದು ಅಂತ ಮುಂದೆ ಆಟೋತಿಗೆ ಇವ್ರು ಬಂದ್ರಲ್ಲ, ಅವಾಗ ಗುರ್ತಾತ್ ನನಗೆ, ಓಹೋ ಹಿನ್ನೆಲೆ ಇದು ಬೇರೆ ಇತ್ತು ಅಂತ ಹೇಳಿ. ಸೊ ಆಗ ಬಂದ್ ಇಬ್ರು ಕೂಡಿ ನನಗೆ ನಿನ್ ಬಾಳಾಗ ನಿನ್ ನೋಡೇ ಬಿಡ್ತೇವೆ, ನಿನ್ ಮನಿತನ ಬಂದ್ ಖಲಾಸ್ ಮಾಡ್ತೀವಿ ಹಂಗ ಹಿಂಗ ಅಂತ ಬೈಲಾಕತ್ ಹಿಂದಿನಾಗ ಅವ. ಮರ ಗರ್ ತಕ್ ಆಕೆ ಮಾರೋಂಗ ಮೈ ಹಂಗ ನನ್ನ ಇವನು ಅವನಿಂದ ಸನ್ಮಾನ್ಯ ವಿಜಯಗೌಡರು ಅವ್ರು ಕೂಡ ಏ ನಿನ್ ನೋಡೇ ಬಿಡ್ತೀನಿ ಹಂಗ. ನಾ ಇಲ್ಲೇನ್ ನೋಡ್ತೀಯಪ್ಪ, ಅಲ್ಲಿ ಕ್ಷೇತ್ರದ ಬಬಲೇಶ್ವರ ಕ್ಷೇತ್ರದಾಗ ಏನ್ ಮಾಡಿದ್ರ ಅಲ್ಲಿ ಮಾಡಕತ್ತಿ ಬಾ ಅಲ್ಲಿ ನೋಡು ಅಂತಂದೆ.
ಅಷ್ಟಕ್ಕೂ ಮುಗಿಲಿಲ್ಲ. ಅವರು ಮುಂದೆ ಪದೇ ಪದೇ ನನ್ ಮೇಲೆ ಮತ್ತೆ ನಮ್ಮ ಕುಟುಂಬದವ್ರ ಮೇಲೆ ಹಿಂದಿನಾಗ ಕೂಡಲೇ ಸರ್ದಾರ್ಜಿ ಯಾರಿದ್ರು ಗೊತ್ತಿಲ್ಲ. ಆಮೇಲೆ ಅವ್ರನ್ನ ನಾ ಏನ್ ಮಾಡಿದೆ, ಇಮಿಡಿಯೇಟ್ಲಿ ಆ ಘಟನೆ ಅಲ್ಲಿಂದ ನಾ ಮದುವೆ ಮುಗಿದಿತ್ತು, ನಾ ಹೊಂಟಿದ್ದೆ. ಹೋದೆ, ಹೋದ ಕೂಡಲೇ ಇಮಿಡಿಯೇಟ್ SP ಅವ್ರಿಗೆ ಫೋನ್ ಮಾಡಿದೆ. ಹಿಂಗ್ ಯಾವ್ದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಾನ, ದಾಡ್ಸಿ ನೋಡಕ್ಕೆಲ್ಲ ಅದು ಫೋಟೋ ಕೊಡ್ತೀನಿ ನಾವು. ಅಪರಿಚಿತ ವ್ಯಕ್ತಿ ಬಂದಾನ, ಮತ್ತೆ ನಾವು ನನಗರೆ ಅಂಜಿಕೆ ಹಾಕಿದ್ರೆ ಹಾಕಿ ನಿನ್ ನೋಡ್ತೀನಿ, ನಿನ್ ಮನಿತನ ಬಂದ್ ಹೊಡಿತೀನಿ, ನಿನ್ ಖಲಾಸ್ ಮಾಡ್ತೀನಿ ನಾನು ಬೆದರಿಕೆ ಹಾಕಕತ್ತಾನೆ, ಈ ವ್ಯಕ್ತಿ ಯಾರು ಅನ್ನೋದು ನೋಡ್ರಿ ಸರ್ ಅಂತ ಹೇಳಿ ನಾ ಅವ್ರಿಗೆ ಫೋನ್ ಮಾಡಿದೆ. ಇಲ್ಲ ಹಂಗ ಊರಲ್ಲಿ ಹೇಳಿದ್ರೆ ನಡೀತಿಲ್ಲ, ನೀವು ಒಂದು ಕಂಪ್ಲೇಂಟ್ ಮಾಡ್ಬೇಕಾಗ್ತದ ಅಂದಾಗ ನಾ ಇಮಿಡಿಯೇಟ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿ FIR ಮಾಡಿ ಅಷ್ಟಕ್ಕೆ ನಾ ಸುಮ್ ಕೂತಿದ್ದೆ. ಮಾಡಿ ಅದಕ್ಕೆ ತನಿಖೆ ಆಗ್ಲಿ ಬಿಡು ಅಂತ ಹೇಳಿ. ಆಗ ಮುಂದೆ ಅದಕ್ಕೆ ಏಪ್ರಿಲ್ 26ಕ್ಕೆ ಒಂದು ಘಟನೆ ನಡೆದಿತ್ತು. ಏಪ್ರಿಲ್ 26ಕ್ಕೆ ಈ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ನಮ್ಮ ಬಬಲೇಶ್ವರ ಕ್ಷೇತ್ರ ಜನ ಬರಾಕತ್ತಿದ್ರು. ಗಾಡಿ ಮಾಡ್ಕೊಂಡ ಅಲ್ಲಿಂದೆಲ್ಲ ಫಂಕ್ಷನ್ ಬರುವಂತ ಇವ್ರು ಅಲ್ಲಿ ಹೋಗಿ ಹಲಗಣಿ ಕ್ರಾಸಿಗೆ ಅಲ್ಲಿದೆ. ಅವಾಗ ನನಗೆ ಮರುದಿನ ಗೊತ್ತಾಯ್ತು, ಈ ಸರ್ದಾರ್ಜಿ ಮತ್ ಇವರೆಲ್ಲ ಸೇರಿ ಅಲ್ಲಿ ಹೋಗಿ ಎಲ್ಲ ಗಾಡಿಯಾಗ ಬರಂತ ವ್ಯಕ್ತಿಗಳನ್ನ ಇಳಿಸಿ ಅವ್ರಿಗೆ ನಂಬಿಕೆ ಕೊಟ್ಟು, ಏ ಮಕ್ಕಳ್ರೆ ಕಾಂಗ್ರೆಸ್ ಫಂಕ್ಷನ್ ಹೋಗ್ತೀರಾ ನೋಡ್ರಿ, ನಿಮ್ ನಮ್ಮ ಮತ್ತೆ ಜೀವಂತ ಇರ್ಬೇಕಂತಿರಲ್ಲ ಅಂತ ಹೇಳಿ ಅವ್ರಿಗೆ ಕೂಡ ಬೆದರಿಕೆ ಹಾಕಿ ಅವ್ರ ಗಾಡಿಯಿಂದ ಇಳಿಸಿ ಅವ್ರ ಹೊಲ್ದಾಗ ಓಡಿಸ್ಯಾರ. ಅವ್ರನ್ನ ಅಂಜಿಸಿ ಹೊಲ್ದಾಗ ಓಡಿಸಿ ಅವ್ರನ್ನೆಲ್ಲ ಅಲ್ಲಿ ಹೊಡೆದ್ ಬಡ್ದು ಅವ್ರು ಬರ್ಲಾರ್ದಂಗ ಅಲ್ಲಿ ಮಾಡ್ಯಾರ. ಅದು ಏಪ್ರಿಲ್ 26ಕ್ಕೆ. ಮುಂದ ಇದು ಹೋಲಿ ಬಿಡುದು, ಚುನಾವಣೆ ಐತಿ, ಇದು ಏನ್ ನಾವೇನ್ ಯಾಕೆ ಈಗ ತಲೆ ಕೆಡಿಸ್ಕೋದು, ಹೋಲಿ ಬಿಡೋದು, ನಾವ್ ಈ ಗದ್ದಲ್ದಾಗಿದ್ವಿ. ಆದ್ರೆ ಇದು ಈ ರೀತಿ ಹೆದರಿಕೆ ಹಾಕುದ್ ನೋಡಿ ನಾನು ನಿನ್ನೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಿ ಅಲ್ಲಿ ನಮ್ಮ DG ಅವರು, DIG ಅವ್ರಿಗೆ ಮತ್ತು ಹೋಮ್ ಮಿನಿಸ್ಟರ್ಗೆ ಮತ್ತು ಮುಖ್ಯಮಂತ್ರಿಗಳು ಒಂದು ಪತ್ರ ಕೂಡ ಕೊಟ್ಟೆ ನಾನು. ನನ್ನ ಹಿಂಗ ನನಗ ಅದು ಕಾಪಿ ಕೊಡ್ತೀವಿ. ಅವ್ರಿಗೆ ಕೊಟ್ಟು ನಿನ್ನೆ ಭೇಟಿಯಾಗಿ ಅವ್ರಿಗೆ ಕೊಟ್ಟೆ, ನನ್ನ ಜೀವ ಬೆದರಿಕೆ ಹಿಂಗ ಯಾರೋ ಸರ್ದಾರ್ಜಿಗಳು ಬಂದಾರ, ಬಂದು ಅವ್ರು ಇಲ್ಲಿ ಇದು ಮಾಡಂತೇಳಿ ಇವತ್ತು DG ಅವ್ರಿಗೆ, ಹೋಮ್ ಮಿನಿಸ್ಟರ್, CM ಅವ್ರಿಗೆ ನನ್ ಪತ್ರ ಕೊಟ್ಟು ನಾ ಇವತ್ತು ಬೆಳಗ್ಗೆ ಬಂದೆ. ಇವತ್ತು ಪತ್ರಿಕಾದಲ್ಲಿ ನಿನ್ನೆ ಹೇಳಿದ್ರು ಸಾಯಂಕಾಲ ಅದು ಏನ್ ನಿಮ್ಮ ಮೊಬೈಲ್ನಾಗ ಬಂತು, ಕೆಲವು ಪತ್ರಿಕಾಗೋಷ್ಠಿ ನಡೆಸಿ ಇದು ಮಾಡ್ಯಾರ. ನಾ ಪತ್ರಿಕೆ ಗೋಷ್ಠಿ ಮಾಡಿಸೋ ಉದ್ದೇಶ ಇದ್ದಿದ್ದಿಲ್ಲ, ಯಾಕಂದ್ರೆ ಮೂಲತಃ ಇವ್ರು ಯಾರು ಏನು ಅನ್ನೋದು ನನಗೆ ಪತ್ತೆ ಹಚ್ಚಬೇಕಾಗಿತ್ತು, ಅದಕ್ಕೆ ಕಂಪ್ಲೇಂಟ್ ಮಾಡಿದೆ. ಈಗ ಒಬ್ಬ ಸರ್ದಾರ್ಜಿ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದಾಗ ನಮ್ಮ ಬಿಜಾಪುರದಾಗ ಬಂದ್ ತಿಂಗಳಾನ್ಗಟ್ಲೆ 3-4 ಮಂದಿ ಮನಿ ಮಾಡ್ಕೊಂಡ್ ಅದಾರ, ಅವ್ರ ಕಡೆ ವೆಪನ್ಸ್ ಅದಾವು. ಯಾವುದೇ ವ್ಯಕ್ತಿ ಹೊರ ರಾಜ್ಯದಿಂದ ಬಂದ್ರೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕಾಗ್ತದೆ. ನಿಮ್ಮ ಹತ್ರ ವೆಪನ್ ಇದ್ರೆ ಅದನ್ನ ನೀವು ಹಾಜರುಪಡಿಸ್ಬೇಕಾಕೈತಿ. ಮತ್ ಇವ್ರು ತಿಂಗಳಾನ್ಗಟ್ಲೆ ಇಲ್ಲಿ ಬಂದ್ ಎಲ್ಲಿಂದ ಬಂದಿದ್ರು, ಇವ್ರು ಯಾರ ಜೊತೆಗಿದ್ರು, ಎದಕ್ಕಿದ್ರು ಅನ್ನೋದು ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತ ಹೇಳಿ ನಾನು ಈಗಾಗಲೇ SP ಅವ್ರಿಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪ್ಲಸ್ DG ಇವರೆಲ್ಲ ಕೊಟ್ಟಿದ್ದೀನಿ. ಈಗ ನೀವು ನೋಡಿದ್ರಿ ಅವ್ರ ಫೋಟೋ ಬೇಕಂದ್ರೆ ನಿಮ್ಗೆ ಅದನ್ನ ಕಾಪಿ ಕೊಡ್ತೀವಿ. ಈ ವ್ಯಕ್ತಿ ಹೆಂಗದ ನೋಡಿದ್ರೆ ವ್ಯಕ್ತಿ ನೋಡ್ಬೋದು, ಯಾರಿರ್ತಾವ ನೋಡಿದ್ರೆ ನೀವು.
ಇಲ್ಲ, ಅನೇಕ ಫೋಟೋದವ್ರ ವ್ಯಕ್ತಿವು ನಾವು ಇದು ನೋಡಿದಾಗ ಗುರ್ತಾತು. ಇಲ್ಲಿ ನೀವು ನೋಡಿದ್ರೆ ನಿಮ್ ಕಾಪಿನೇ ಕೊಡ್ತೀನಿ ನಿಮ್ಗೆಲ್ಲ. ಈ ವ್ಯಕ್ತಿ ನೋಡಿದ್ರೆ ಇದು ಎಲ್ಲಿ ಸರ್ದಾರ್ಜಿ ನಮ್ಮ ರಾಜ್ಯದವ್ರಂತರೂ ಈಗ ಅಲ್ಲ. ಮತ್ ಈಗ ಒಂದ್ ಕಡೆ ಅವ್ರು ಏನ್ ಹೇಳ್ತಾರೆ, ನಮ್ ಗನ್ಮ್ಯಾನ್ ಅಂತ ಹೇಳ್ತಾರ. ಒಂದ್ ಕಡೆ ಪೊಲೀಸ್ನ FIR ಮಾಡಿದ ಕೂಡಲೇ ಪೊಲೀಸರು ಹೋಗಿ ಎನ್ಕ್ವೈರಿ ಮಾಡಿದಾಗ ಈ ವ್ಯಕ್ತಿ ಯಾರು, ಇವ್ರ ಮಾಹಿತಿ ಬೇಕಂದಾಗ ಅವ್ರು ಯಾರು ಗೊತ್ತಿಲ್ರಿ, ಲಗ್ನಕ್ ಬಂದಿದ್ರು ಹೋದ್ರು ಅಂತ ಹೇಳ್ತಾರ. ಮದ್ವಿಗ್ ಬಂದಿದ್ರಂತ ಹೋದ್ರಂತ. ಅವ್ರು ತಿಂಗಳಾನ್ ಗಂಟ್ಲೆ ಇಲ್ಲೇ ಮನಿ ಮಾಡ್ಕೊಂಡು 3-4 ಜನ ಇಂಥವ್ರು, ಒಬ್ರೇ ಅಲ್ಲಿ ಇವ್ರ 4 ಜನ ಇವ್ರು ಬಿಜಾಪುರಕ್ಕೆ ಯಾಕೆ ಬಂದ್ರು, ಏನ್ ಕಾರಣ, ಮತ್ ಇವ್ರ ಹಿನ್ನೆಲೆ ಏನು ಅನ್ನೋದು ಬೇಕಾಗಿತ್ತು. ನನಗ್ ಬಂದ ಮಾಹಿತಿ ಪ್ರಕಾರ ಇವರು ಜೈಲ್ನಾಗಿದ್ದಂತ ಕುಖ್ಯಾತ ಕ್ರಿಮಿನಲ್ಸ್ ಕೆಲವೊಬ್ರು, ಇಲ್ಲಿ ನಮ್ ದರ್ಗಾ ಜಿಲ್ಲಾ ಕೆಲವೊಂದು ಕ್ರಿಮಿನಲ್ಸ್ ಅದ, ಅದ್ರಾಗ ಮರ್ಡರ್ ಕೇಸ್ನಾಗ ಅದ್ರಾಗ ಇದ್ರಾಗ ಇದ್ದಂತ ಕುಖ್ಯಾತ ಇವ್ರು ಅವ್ರ ಮೂಲಕ ಇವ್ರು ಬಂದಾರ ಅಂತ ಹೇಳಿ ನನಗೆ ಮಾಹಿತಿ ಅದ, ಪೊಲೀಸ್ ಇಲಾಖೆಯಿಂದ ಮಾಹಿತಿ ಅದ ನನಗೆ. ಇವ್ರ ನಂಟ್ ಹೆಂಗ ಅನ್ನೋದು ಕೆಲವೊಂದು ನಾವು ಇದು ಮಾಡಿದಾಗ ಇಲ್ಲಿ ಏನು ಸನ್ಮಾನ್ಯ ವಿಜಯಗೌಡ್ರು ಏನದಾರಲ್ಲ, ನಿನ್ನೆ ಪತ್ರಿಕಾಗೋಷ್ಠಿ ಮಾಡ್ಯಾರ, ಅವರು ಇಲ್ಲಿ ಇದ್ದಂತ ಜೈಲ್ ಕೈದಿಗಳಿಗೆ ಸರಾಯಿ, ಸಿಮ್ ಕಾರ್ಡು, ಮತ್ ಇವೇನು ಏನೋ ಅವ್ರಿಗೆ ಏನಂತಾರ ಕೆಲವೊಂದು ಗಾಂಜಾ, ಆಮೇಲೆ ಅವ್ರು ಊಟ ಒಯ್ದು ಕೊಡುದು, ಅವ್ರ ಇಲ್ಲಿ ಸರ್ಕಾರ ದವಾಖಾನಿಗೆ ಏನಾರ ದವಾಖಾನಿಗೆ ತೋರ್ಸಿದ್ರ ದವಾಖಾನೆಗೆ ತೋರ್ಸುದು, ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಈ ಜೈಲ್ನಾಗಿದ್ದ ಕೈದಿಗಳು ಯಾರು, ಇವ್ರ ಜೋಡಿ ಸಂಪರ್ಕ ಹೆಂಗ, ಅವ್ರ ಥ್ರೂ ಇವ್ರು ಹೆಂಗ ಬಂದ್ರು ಅನ್ನೋದು ನಾ ಇವತ್ತು DC ಅವ್ರಿಗೆ ಹೋಗಿ ಇದನ್ನ ತನಿಖೆ ಆಗ್ಬೇಕು. ಯಾಕಂದ್ರೆ ನಮ್ಮ ಜೀವಕ್ಕೆ ಹೆದರಿಕೆ ಅದ. ಯಾಕಂದ್ರೆ ಪದೇ ಪದೇ ಇವ್ರು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡುದು, ಇದು ಮಾಡುದು, ಯಾಕಂದ್ರೆ ಇಲ್ಲಿಗಲ್ ವೆಪನ್ ಅವ್ರ ಕಡೆ ಅದಾವ, ಮಕ್ಕಳ ಮೇಲೆ ಇದು ಮಾಡ್ತಾರಂತ ಹೇಳಿ ನೋಡಿದ್ರೆ ನನಗೆ ವಿಚಿತ್ರ ಅನಿಸ್ತೈತಿ. ಯಾರಾದ್ರೂ ಈಗ ನಿಮ್ ಮಕ್ಕಳು ನಮ್ಮ ಮಕ್ಕಳು ಅದಾರ, ನಾವು ಅಭ್ಯಾಸ ಮಾಡುದು, ಸಾಲಿ ಕಲಿ ಚಲೋ ತಂಗಿ ಒಂದ್ ಒಳ್ಳೆ ಸಂಸ್ಕೃತಿ ಕೊಡ್ಬೇಕಂತ ನಾವ್ ಮಾಡ್ತೀವಿ. ಆದ್ರೆ ಇವ್ರ ಮಕ್ಕಳು ಇಲ್ಲಿಗಲ್ ವೆಪನ್ ಗುಂಡ್ ಹಾರಿಸಿದ್ದನ್ನ ಅವ್ರು ಅದನ್ನ ಸಮರ್ಥನೆ ಮಾಡ್ಕೋತಾರೆ. ಈಗ ನಿಮ್ ಮಕ್ಕಳಿಗೆ ನೀವೇನು ಬಂದು ಹಾರ್ಸಂತ ಹೇಳ್ತೀರಿ ಯಾರ್ರಿ? ಅವ್ರ ಮಕ್ಕಳು ಬೇರೆ ಅಲ್ಲ, ನಮ್ಮ ಮಕ್ಕಳು ಬೇರೆ ಅಲ್ಲ. ಒಂದ್ ಅವ್ರಿಗೊಂದು ಬುದ್ಧಿ ಮಾತು ಹೇಳ್ತೀನಿ, ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕೊಡ್ರಿ, ಇಂಥವೆಲ್ಲ ವೆಪನ್ ಗಿಪನ್ ಕೊಡೋದು ಬಿಟ್ಟು ಚಲೋ ಸಾಲಿ ಕಲಿ ಶಿಕ್ಷಣ ಕೊಟ್ಟು ಒಂದು ಒಳ್ಳೆ ನಾಗರಿಕ, ನಮ್ಮ ದೇಶದ ನಾಗರಿಕರಾಗ್ಲಿಕ್ಕೆ ಅವ್ರಿಗೊಂದು ಸಲಹೆ ಕೊಡ್ತೀನಿ. ಅಷ್ಟೇ ಅಲ್ಲ, ಇವತ್ತವರು ಮತ್ತ ಸಾಕಷ್ಟು ಕಡೆ ಈ ರೀತಿ ವ್ಯಕ್ತಿಗಳನ್ನ ಇಟ್ಕೊಂಡು ಓಡಾಡಿದ್ದ ನಾವು ದೃಶ್ಯಗಳನ್ನ ನಿಮ್ಗೆಲ್ಲ ಕೊಡ್ತೀನಿ. ಅದಕ್ಕೆ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು. ಹಾಗೆ ಇವ್ರು ಹೇಳ್ತಾರೆ, ಈಗ ಮೊನ್ನೆ ನಾ FIR ಮಾಡಿ ಸುಮ್ ಕೂತಿದ್ದೆ ನಾನು ಆಕ್ಚುಲಿ. ಒಂದ್ ಕೆಲವೊಂದು ಮಾಧ್ಯಮದಲ್ಲಿ ಬಂದು ಅವ್ರು ನಾ ಏನ್ ಅವ್ರಿಗೆ ಮಾಧ್ಯಮದವ್ರಿಗೆ ಹೇಳಿದಿಲ್ಲ, ಅವ್ರೇನೋ FIR copy ತಗೊಂಡು ಹಾಕಿದನ್ನ ನೋಡಿ ಇನ್ನು ಅದನ್ನ ಡಿಫೆನ್ಸಿವ್ ಅಂದ್ರೆ ನಾಳೆ ನಂದೆಲ್ಲ ಹೊರಬೀಳ್ತದ ಬಾ, ಇವರೆಲ್ಲ ತನಿಖೆ.
ಇವ್ರು ಮಾಡುವಂತ ಕೆಲಸ ಏನದ ಅಂತ ಹೇಳಿ. ಅದಕ್ಕ ನನಗ ಸೂಕ್ತ ರಕ್ಷಣೆ ಬೇಕು. ಇವ್ರು ಪದೇ ಪದೇ ನನ್ನ ಮೇಲೆ ಹಲ್ಲೆ ಮಾಡ್ಬೇಕಂತ ಹೇಳಿ ಬಹಳಷ್ಟು ಪ್ರಯತ್ನ ಮಾಡಿದಾರೆ. ನಾವು ನೋಡಿದ್ರಿ ಬಬಲೇಶ್ವರದಲ್ಲಿ ಕೂಡ ಇವರು ಹಿಂದೆ ನಾ ಆಸ್ ಎ MLC, ನಾನೊಬ್ಬ MLC, ನಂದು ನೋಡಲ್ ಕ್ಷೇತ್ರ ಬಬಲೇಶ್ವರ, ನೋಡಲ್ ಕ್ಷೇತ್ರ ತಗೊಳ್ಳ ಆಯ್ಕೆ ಮಾಡೋದಿರ್ತೇವೆ ನಾವು. ಒಂದು ನಮ್ದು ಎರಡು ಬಿಜಾಪುರ ಬಾಗಲಕೋಟೆ ಜಿಲ್ಲೆದಾಗ ಒಂದು ನೋಡಲ್ ಕ್ಷೇತ್ರ ಆಯ್ಕೆ ಮಾಡೋದಿರ್ತದೆ. ಆಯ್ಕೆ ಮಾಡ್ಕೊಂಡ್ರಿಂದ ಅವತ್ತ ಬಬಲೇಶ್ವರ ತಹಸೀಲ್ದಾರ್ ಆಫೀಸ್ನಾಗ ಅದು ಸರ್ಟಿಫಿಕೇಟ್ ಕೊಡೋರಿದ್ರಿ, ST certificate. DC ಅವ್ರು ನನಗ ಇಲ್ಲೇ ಇಲ್ಲ ರೀ ನೀವು ಬರ್ಬೇಕಾಗ್ತದೆ, ಅಲ್ಲಿ ಬಂದ್ರೆ ನಾವು ತಹಸೀಲ್ದಾರ್ ಆಫೀಸ್ ಸಹಜ ಹೋಗಿನಿ. ಅಲ್ಲಿನೂ ನನ್ನ ಮೈ ಮೇಲೆ ಬಂದು ಸುಮ್ಮನೆ ನಂಗೆ ಹೊಡಿಲಾಕ ಬಿಡಾಕ ಬಂದಂಗ ಮಾಡಿದ್ರು. ನೀ ಯಾಕೆ ಇಲ್ಲಿ ಬಂದಿ ಅಂತ ಕೇಳ್ತಾರ ಅವ್ರು. ನಾವೊಬ್ಬ MLC ಅದೀನಿ, ನಾ ಬಂದಿನ ಅಂತ ಹೇಳಿದ್ರೆ ನೀ ಯಾಕೆ ಬಂದಿ ಇಲ್ಲಿ ನೋಡಿ ನಿನ್ನ ಅಂತ ಹೇಳಿ ಅಲ್ಲಿ ಅವರು ಕೂಡ ನನ್ನ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಮಾಡಿದ್ರು. ಹಿಂಗ್ ಪದೇ ಪದೇ ಇವ್ರು ಮಾಡೋದ್ರಿಂದ ಇವ್ರ ಸಂಸ್ಕೃತಿ ತೋರಿಸ್ತಾರೆ. ಮತ್ತೆ ಹೇಳ್ತಾರ ಅವ್ರು, ನಾ ಅವ್ರ ಮೇಲೆ ಗುಂಡಾಗಿರಿ ಮಾಡೀನಿ, ನಾ ಅದನ್ನ ಮಾಡ್ತೀನಿ ಅಂತ ಹೇಳಿ. ಅಂದ್ರ ಚೋರ್ ಉಲ್ಟಾ ಕೋತ್ವಾಲ್ ಕೂಡ ಆಟೆ ಅಂತ ಹೇಳ್ತಾರಲ್ರಿ, ಹಂಗ ಇವ್ರು. ಅದಕ್ಕೆ ಇದ್ರ ಬಗ್ಗೆ ಸೂಕ್ತ ಪೊಲೀಸ್ DIG ಅವರಾಗ್ಲಿ, ಆಮೇಲೆ ಇನ್ನ ಬಹಳಷ್ಟು ಇವ್ರ ಬಗ್ಗೆ ಇದ್ರ ಬಗ್ಗೆ ನನ್ನ ಕಡೆ ಮಾಹಿತಿ ಐತಿ. ಸಮಯ ಬಂದಾಗ ಅದನ್ನ ನಾ ಅದನ್ನ ಯಾರಿಗೆ ಸಂಬಂಧಪಟ್ಟವ್ರಿಗೆ ಅದನ್ನ ರಿವೀಲ್ ಮಾಡ್ತೀನಿ, ಅದನ್ನ ಬಿಡುಗಡೆ ಮಾಡ್ತೀನಿ. ಲಿಂಕ್ ಐತಿ, ಇವ್ರ ಮಕ್ಳು ಯಾರ್ಯಾರು ಹೋಗಿ ಊಟ ಕೊಟ್ಟು ಬರ್ತಾರ, ಯಾರ್ಯಾರಿಗೆ ಭೇಟಿ ಆಗಿ ಬರ್ತಾರ, ಇವ್ರ ಸಂಪರ್ಕ ಏನು, ಎಲ್ಲ ಮಾಹಿತಿ ಐತಿ ನನ್ನ ಕಡೆ. ಸಂಬಂಧಪಟ್ಟ ಅವಾಗ ಟೈಮ್ ಬರ್ಲಿ, ಅದನ್ನ ಈ ಚುನಾವಣೆ ಅದೆಲ್ಲ ಮುಗಿಲಿ, ಮುಗಿದಾಗ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು. ಒಳಗೆ ಅದು ನಡೀತೈತಿ. ಬಟ್ ಈ ವ್ಯಕ್ತಿ ಇವ ಏನ್ ಸರ್ದಾರ್ಜಿ ಅದನಲ್ಲ, ಇವ ಯಾಕೆ ಬಂದ ನೋಡ್ರಿ, ಪರ್ಟಿಕ್ಯುಲರ್ಲಿ ನಮ್ ಗಾಡಿ ಇದ್ದಿದ್ದ ಬಾಗಿಲ್ ಮುಂದ, ಇವ್ರು ಇದ್ದಿದ್ದು ಎಲ್ಲೋ, ನಮ್ ಗಾಡಿಗೆ ಬಂದ್ ಅವ ಯಾಕೆ ಜಗಳ ತೆಗ್ದ, ನಮ್ ಡ್ರೈವರ್ಗೆ ನಮ್ ಇವ್ರಿಗೆ ಯಾಕೆ ಅವ ಅಂಜಿಕೆ ಹಾಕಿದ, ನನ್ ಜೋಡಿನೇ ಯಾಕೆ ಜಗಳ ತೆಗ್ದ ಅಂದ್ರೆ ಇಂಟೆನ್ಷನಲಿ. ಬಟ್ ಇವ್ರ ಟಾರ್ಗೆಟ್ ನನಗ ಅದ್ರಾಗ ಹೇಳ್ತಾನ ತುಮಾರ ಘರ್ಕೋ ಹಾಕಿ ಮಾರುಂಗ ಅಂತ ಹೇಳ್ತಾನ, ಮನಿಗ್ ಬಂದ್ ನಿನ್ ಹೊಡಿತೀನಿ ಅಂತ ಹೇಳ್ತಾನ ಹಿಂದಿನ. ಇದ್ ನೋಡ್ರಿ ಫೋಟೋ ನೋಡ್ರಿ ಹೆಂಗ್ ಕಾಣಿಸ್ತಾರ ಅವ್ರು, ಒಂದ್ ನೋಡಿದ್ರೆ ಗೊತ್ತಾಕತ್ತಿ ನಿಮ್ಗೆ ಯಾವ ರೀತಿ ಅವ್ನ ಆಕಾರ ಇದು ನೋಡಿದ್ರೆ. ಮತ್ ಇನ್ ಹಿನ್ನೆಲೆ ಕೇಳಕ್ ಹೋದ್ರೆ ಇದೇನು ಡೇಟಾ ಕೊಡಾಕತ್ತೆ. ಪೊಲೀಸರು ಮನಿತನ ಹೋಗಿ ಇವ ಯಾರು ಎಲ್ಲಿಂದ ಬಂದ ಏನಂತ ಕೇಳಿದ್ರೆ ಅವ್ನ ಮದ್ವೆಗ್ ಬಂದ್ ಹೋಗ್ಯಾನ ಅಂತ ಹೇಳ್ತಾರ. ಒಂದ್ ಕಡೆ ಪ್ರೆಸ್ ಮೀಟ್ ನಾಗ ಏನ್ ಹೇಳ್ತಾರ, ಅವ್ನ ನನ್ ಗನ್ಮ್ಯಾನ್ ಅಂತ ಹೇಳ್ತಾರ. ನಿಮ್ ಗನ್ಮ್ಯಾನ್ ಆದ್ರೆ ನಿಮ್ SP office intimation ಇರ್ಬೇಕು. ಯಾವ್ದೋ ವೆಪನ್ಸ್ ಇಟ್ಕೊಂಡವ್ರು SP ಆಫೀಸ್ಗೆ ಈಗ ನೋಡ್ರಿ ನೀವು ಇವೆಲ್ಲ ಟೆರರಿಸ್ಟ್ಗಳು ಇದು ಮಾಡಾಕ್ತಾರೆ. ಯಾವ್ದೋ ಮನಿ ಬಾಡಿಗೆ ಹಿಡಿಬೇಕಂದ್ರೂ ಸುಧಾ ನೀವು ಆ ಮನಿ ಬಾಡಿಗೆದಾರರು ನಿಮ್ ಡೀಟೇಲ್ಸ್ ಕೊಡ್ಬೇಕಾಗ್ತದೆ, ನೀವು ಅಗ್ರಿಮೆಂಟ್ ಮಾಡೋ ಹೊತ್ನಾಗ. ಕಾಯ್ದೆ ಐತದ, ರೂಲ್. ಹೊರ ರಾಜ್ಯದವ್ರು ಬಂದು ಈಗ ಯಾರೇ ನೀವು ಮನಿ ಬಾಡಿಗೆ ಕೊಡ್ತೀರಿ ಅಂದ್ರೆ ನಿಮ್ ಮನಿ ಬಾಡಿಗೆ ಕೊಡ್ಬೇಕಂದ್ರೆ ನೀವು ಪೊಲೀಸರಿಗೆ ಒಂದು ಇಂಟಿಮೇಷನ್ ಕೊಡ್ಬೇಕಾಗತ್ತೆ. ಹಿಂಗ್ ಬೇರೆ ರಾಜ್ಯದವ್ರು ಇವ್ರು ಬಂದ ನಮ್ಮ ಮನಿ ಬಾಡಿಗೆ ಹಿಡ್ದಾರ ಅಂತ ಹೇಳಿ. ಅತ್ತಾದ್ರ ವೆಪನ್ ಇಟ್ಕೊಂಡು ಇವ್ರು ತಿಂಗಳಾನ್ಗಟ್ಲೆ ಬಿಜಾಪುರದಾಗ 3-4 ಮಂದಿ ಇವ್ರು ಹೊರ ರಾಜ್ಯದವ್ರು ಬಂದ್ ಅದಾರ ಅಂದ್ರೆ ಇಲ್ಲಿ ತನ ಯಾಕೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇವ್ರು ಪೊಲೀಸರಿಗೆ? ಯಾಕೆ ಇದನ್ನ ಮುಚ್ಚಿಟ್ಕೊಂಡ್ರು? ಕಾರಣ ಏನು? ಉದ್ದೇಶ ಏನೈತಿ ಇವ್ರದು?
ಅವ್ರ ಹೆಸರು ಗೊತ್ತಾಗುತ್ತೆ.
ಇಲ್ರಿ, ಅದೇ ಪೊಲೀಸರು ಪಟ್ಟ FIR ಮಾಡೀನಿ. ಈಗ ಅವ್ರ ಪೊಲೀಸರು ಅದನ್ನ ತಗೊಂಡೋಗಿ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರ ಏನ್ ಹೇಳ್ತಾರಂತ, ಅವ್ರ ಮಾಹಿತಿ ಕೊಡ್ರಿ ನಮ್ಗೆ, ಅವ್ರು ಯಾರು ಏನಂತ ಕೇಳಿದ್ರೆ, ಏ ಅವ್ರು ಯಾರು ಗೊತ್ತಿಲ್ಲ, ಮದ್ವಿಗ್ ಬಂದಿದ್ರು, ಮದ್ವಿಗ್ ಹೋದ್ರು, ಮದ್ವಿಗ್ ಬಂದ್ರೆ ಮತ್ತೆ ಇವ್ರ ಜೋಡಿ ಇಟ್ಟು ದಿನ ಅಡ್ಡಾಡಿದ್ರೆ ಅವ್ರ ಹೆಸರು ಅದು ಏನು ಗೊತ್ತಿರಂಗಿಲ್ಲ. ಇಷ್ಟು ಚಲ್ತಾನೆ ಅವ್ರ ಜೋಡಿನೇ ಎಲ್ಲಾ ಕಡೆ ಇಲ್ಲಿ ಎಲ್ಲ ಇದ್ದವ್ರದ್ದು ಇವ್ರ ಹೆಸರು, ಇವ್ರ ಡೀಟೇಲ್, ಇವ್ರ ಆಧಾರ್ ಕಾರ್ಡ್ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲಿಂದ ಅದಾರ ನೋಡ್ರಿ, ಇವ್ರ ಆಧಾರ್ ಕಾರ್ಡ್ ಇವ್ರ ಹೆಸರು ಎಲ್ಲಿಂದ ಬಂದ್ರೆ ಇವ್ರ ಮಾಹಿತಿ ಕೊಡಕ್ ತಯಾರಿಲ್ಲ ಅವ್ರು, ಇವ್ರೇನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಬೆಂಗಳೂರಿಗೆ ಹೋಗಿ ನಿನ್ನೆ ಇವತ್ತ DIG ಅವರಿಗೆ, ಹೋಮ್ ಮಿನಿಸ್ಟರ್ಗೆ, CM ಅವ್ರು ಕೊಟ್ಟಿದ್ದು ಸಮಗ್ರ ತನಿಖೆ ಆಗ್ಬೇಕು. ಯಾಕಂದ್ರೆ ಎಲ್ಲಿಂದ ಟೆರರಿಸ್ಟ್ ಬಂದು ನಾಳೆ ನನ್ನ ಜೀವಕ್ಕೆ ಏನಾರು ಮಾಡಿದ್ರೆ ಅಂದ್ರೆ ಅದ್ರಾಗ ಓಪನ್ಲಿ ಹೇಳೋಣ ನನಗೆ, ತುಮಾರ್ ಘರ್ಕೋ ಆಕೆ ಮಾರುಂಗ, ಹಿಂಗ್ ಹೊಡಿತೀನಿ ಅಂತ ಅನ್ನೋ ಮಾತನ್ನ ಅವ್ರು ಧಮಕಿ ಕೊಟ್ಟಾರ.
ನೀವು ಧಮಕಿ ಹಾಕಿರೋ ಅಂತ ಹೇಳ್ತಾರೆ.
ಸರ್, ನಾ ಧಮಕಿ ಹಾಕಿದ್ರೆ ಮತ್ತೆ ನೋಡ್ರಿ, ನಾ ಅವ್ರ ಗಾಡಿ ಹತ್ತಕ್ ಹೋಗಿನ, ಅವ್ರ ಹತ್ರಕ್ಕೆ ನಾ ಹೋಗಿನ, ಅವ್ರ ನನ್ನ ಹತ್ರಕ್ ಬಂದಾರ. ಅಲ್ಲಿ ಸಾಕಷ್ಟು ಜನ ಇದ್ರಲ್ಲಿ. ಈಗ ಅವ ಸರ್ದಾರಿ ನಮ್ಮಂತ ಬಂದ್ ಮಾತಾಡೋ ಅವಶ್ಯಕತೆ ಏನದ? ಅವಪ್ಪ ನಮ್ ಗಾಡಿ ಒಳಗೆ ನಾವ್ ಅದನ್ನ 5 ಮಿನಿಟ್ ನಾವು ಹೋಗ್ತಿಲ್ಲ, ಅಲ್ಲಿ ಗಾಡಿ ತೆಗಿಯೋದು ಪ್ರಶ್ನೆ ಏನ್ ಬರ್ತದೆ? ಈಗ ಮದ್ವಿಗೆ ಹೋಗಿರ್ತೀರಿ, ನೀವು ಹೋಗಿರ್ತೀರಿ, ಮದ್ವಿ ಮುಗಿಸ್ಕೊಂಡು ಹೋಗಾಕ ಎಷ್ಟೊತ್ತಾಗ್ತದೆ? ನಮ್ಮ ಡ್ರೈವರ್ಗೆ ನಮ್ಮ ಇವ್ರಿಗೆ ಅಂಜಿಕೆ ಹಾಕಿ ನನ್ ಜೋಡಿ ಬಂದ್ ಮಾತಾಡೋ ಅವಶ್ಯಕತೆ ಏನಿತ್ತು? ನನ್ನ ಜೋಡಿ ಅಂಜಿಕೆ ಹಾಕೋದು ಅವಶ್ಯಕತೆ ಏನಿತ್ತು ಅವ್ರಿಗೆ? ಅವ್ರು ಇಳಿದು ಬಂದು ನನ್ನ ಜೋಡಿ ಜಗಳ ತೆಗೆಯೋದು ಅವಶ್ಯಕತೆ ಏನಿತ್ತು? ಅವ್ರ ಗಾಡಿ ಅಂತ ಇಳಿದು ಬಂದ ನನ್ ಜೋಡಿ ಜಗಳ ತೆಗೆಯೋದು ಅವಶ್ಯಕತೆ ಏನಿತ್ತು? ಅಂದ್ರೆ ಪರ್ಪಸ್ಲಿ ಇದು ಪ್ಲಾನ್, ಇದು ಪ್ಲಾನ್. ಇವ್ರು ಏನ್ ಮಾಡ್ಯಾರ, ನನ್ ಜೋಡಿ ಜಗಳ ತೆಗಿಬೇಕಂತೆ, ಉದ್ದ ಮಾಡಿ ನನಗೆ ಹೊಡಿಬೇಕಂತೆ ಬಂದಿದ್ದ ಅವ್ರ ಉದ್ದೇಶ.
ಅವ್ರು ಹೇಳ್ತಾರೆ,
ಸರ್, ವಿನಾಕಾರಣ ಯಾಕ್ರಿ ಅಲ್ಲಿ ಮದ್ವಿ ಮಹೇಶ್ವರಿ ಕಲ್ಯಾಣ ಮಂಟಪ ಸಿಟಿ ಒಳಗದ, ಅದು ಬಾಗಿಲು ಮುಂದೆ ಗಾಡಿ ನಿಂತು ಹತ್ತು ತನ ಎಷ್ಟೊತ್ತು ಹತ್ತೈತಿ, ಗಾಡಿ ಒಳಗೆ ಹತ್ತಿ ಹೋಗಾಕಲ್ಲಿ ಎಷ್ಟೊತ್ತು ಹತ್ತೈತಿ. ಮದ್ವಿಗೆ ಹೋದ್ರೆ ಎಷ್ಟೊತ್ತು ಇರ್ತಾರ ಅಲ್ಲಿ, ಕಾಮನ್ ಸೆನ್ಸ್ ಐತಿ. ಮದ್ವಿಗೆ ಹೋದ್ರೆ ಗಾಡಿ ಹತ್ತಿ ಒಂದ್ 2 ಮಿನಿಟ್ ಬಾಳ ಗಾಡಿ ಹತ್ತಿ ಹೋಗ್ತಾರ. ಅಲ್ಲಿ ಏನ್ ಆಗ್ತದ ಮತ್ತೆ ಇವ್ರು ಏನೇನ್ ಅಲ್ಲಿ ಏನೇನ್ ಸಪ್ಲೈ ಮಾಡ್ತಾರ, ಏನೇನ್ ಮಾಡ್ತಾರ, ಹೆಂಗ್ ಮಾಡ್ತಾರ, ಅದ್ರ ಬಗ್ಗೆ ಪೂರಾ ಎನ್ಕ್ವೈರಿ ಆಗ್ಬೇಕಂತ ಹೇಳಿ ನಾನು ಕೊಟ್ಟಿದ್ದೆ. ಹೋಗಿದ್ರಲ್ರಿ ಅವ್ರ ಮನಿಗ್ ಹೋಗಿ ಕೇಳಿ ಬಂದಾರ ಇವ್ರು. ಕೇಳಿದ್ರೆ ಅವ್ರು ಯಾರು ನನಗೆ ಗೊತ್ತೇ ಇಲ್ಲ, ಯಾರೋ ಲಗ್ನಕ್ಕೆ ಬಂದಿದ್ರು ಹೋದ್ರ ಅಂತ ಹೇಳ್ಬಿಟ್ರಂತ. ಯಾಕೆ ಒಮ್ಮೆ ಹೋದ್ರು ಅವ್ರು? ಹಂಗ ಅವ್ರ ಗನ್ಮ್ಯಾನ್ ಅಫಿಷಿಯಲಿ ಗನ್ಮ್ಯಾನ್ ಇದ್ದ ಏನಾಯ್ತಂದ್ರೆ ಇರ್ಬೇಕಾಗಿತ್ತು, ಪೊಲೀಸರಿಗೆ ಹಾಜರು ಪಡಿಸ್ಬೇಕಾಗಿತ್ತು, ಅವನ ಬಗ್ಗೆ ಡೀಟೇಲ್ಸ್ ಕೊಡ್ಬೇಕಾಗಿತ್ತು. ಲೀಗಲಿ ಇದ್ರೆ ಅವನ ಬಗ್ಗೆ ಕೊಡ್ಬೋದಲ್ಲ, ಯಾಕೆ ಅವ್ರು ಓಡಿಸಿದ್ರು? ಅವ ಯಾಕೆ ಎಲ್ಲಿ ಹೋದವ, ಅವನ ಹೆಸರು ಯಾಕೆ ಕೊಡ್ಲಿಲ್ಲ ಇವ್ರು? ಅದು ತನಿಖೆ ಆಗ ಹೌದಲ್ರಿ. ನಮ್ ಗನ್ಮ್ಯಾನ್ ಅದಾರಂದ್ರೆ ಇಲ್ಲೇ ಇರ್ತಾರೆ ನಮ್ ಜೋಡಿ, ಯಾರಂದ್ರೆ ಅವ್ರ ಹೆಸರು ಇರ್ತೈತಿ, ಅವ್ರು ಎಲ್ಲಿಂದ ಏನು ಅನ್ನೋದು ಅಫಿಷಿಯಲಿ ಇರ್ತದ.
ಅರುಣ್ ಮಾಧ್ಯಮದವರು ಇದ್ರು, ಅರುಣ್ ಮಾಧ್ಯಮದವರು ಬಿಡಿಸಿದ್ದಾರೆ.
ಸರ್, ಅಲ್ಲಿ ಅವ್ರ ಒಬ್ಬರೇ ಇಲ್ಲ, 50 ಮಂದಿ ಇದ್ರು. ಮದುವೆಗೆ ಬಂದಿದ್ರು. ಮದುವೆಯಿಂದ ಹೊರಗೆ ಬಂದ ನಂಗೆ ಬಿಡಾಕ 50 ಮಂದಿ ಬಂದಿದ್ರು. ಎಲ್ಲಾರು ಬಂದು ಹೋಲ್ ಬಿಡ್ರಿ ಹೋಲ್ ಬಿಡ್ರಿ ಅಂತ ಅವ ನನ್ ಮೈ ಮೇಲೆ ಬರಾಕತ್ತಿದ್ದ ಅವ ಸರ್ದಾರ್ಜಿ. ಅವನ ಹಿಡಿದ್ರು, ಹಿಡಿದು ಸರಿ ಸರಿ ಅಂತ ಸರ್ಸಾಕ ಅಟ್ಟಾದ್ರೂ ಹಂಗೆ ಬರಾಕತ್ತಿದ್ದ.
ಇಲ್ಲಿ ನಾವು ಮಕ್ಕಳಿಗೆ
ಸರ್, ಇಲ್ಲಿಗಲ್ ಬಂದು ನನ್ ಕಡೆ ಇಲ್ರಿ, ಅವ್ರ ಕಡೆ ಅದಾವು. ನನಗೆ ಅವ್ರಿಗೆ ಥ್ರೆಟ್ನಿಂಗ್ ಅದ. ಈಗ ಚುನಾವಣೆ ಟಿಕೆಟ್ ಸಿಕ್ಕ ಕೂಡಲೇ ಬಂದು ಹಾರಿಸ್ತಾರ ಅವರು. ಟಿಕೆಟ್ ಘೋಷಣೆ ಅಂದ್ಮೇಲೆ ಬಂದೂಕ್ ಹಾರಿಸ್ತಾರ. ಸಣ್ಣ ಆ ವಯಸ್ಸಿನಾಗ ಬಂದೂಕ್ ಹಾರಿಸುದ್ ನಾವು ಬಂದೂಕ್ ಸಣ್ಣವರಿದ್ದಾಗ ಬಂದೂಕು ನೋಡಿದಿಲ್ಲ ನಾವು. ಏನದು ರಿವಾಲ್ವರ್? ನಿಮ್ ಮನ್ಯಾಗ ನಿಮ್ ಮಕ್ಕಳು ನಿಮ್ ಕೈಯಾಗ ಆಟ ಆಡಕ್ ಅಂತ ಇಲ್ಲಿಗಲ್ ವೆಪನ್ ಕೊಟ್ಟು ಗುಂಡ್ ಹಾರ್ಸಕ್ ಹಚ್ತೀರ ನೀವು? ಏನ್ ಕೊಡ್ತೀರಿ ಅವ್ರ ಕೈಯಾಗ ನೀವು? ಬುಕ್ ಕೊಡ್ತೀರಿ, ಮತ್ತೇನ್ ರಾಸ್ತೀರಿ ಅಂದ್ರೆ ಇವ್ರ ಸಂಸ್ಕೃತಿ ತಿಳ್ಕೊರಿ. ಅವ್ರ ಮಕ್ಕಳಿಗೆ ಬುದ್ಧಿ ಹೇಳ್ಬೇಕು ಇವ್ರು ಉಲ್ಟಾ ಅದನ್ನ ಸಮರ್ಥನೆ ಮಾಡ್ಕೋತಾರೆ ಇವ್ರು. ಸರ್, ಹೊರ ರಾಜ್ಯದವ್ರನ್ನ ಅದಕ್ಕೆ ತನಿಖೆ ಆಗ್ಲಿಲ್ಲ, ಗೊತ್ತಾಗ್ತದೆ ಇವ್ರು ಯಾರು. ಇವ್ರು ಏನು ನಾ ತಂದು ಇಟ್ಕೊಂಡಿಲ್ಲ ಇವ್ರನ್ನ, ಇವ್ರನ್ನೆಲ್ಲ ಇವ್ರನ್ನ ನಾ ತಂದಿಲ್ಲ ಇವ್ರನ್ನ. ಯಾರು ತಂದಾರ? ಆಮೇಲೆ ಜೈಲ್ ಯಾರು ಊಟಕ್ಕೆ ಕೊಟ್ಟು ಬಂದಾರ? ಯಾರು ದಾರು ಕೊಡ್ತಾರ? ಜೈಲ್ನಾಗ ಸಿಮ್ ಕಾರ್ಡ್ ಯಾರು ಕೊಡ್ತಾರ? ಅವ್ರಿಗೆಲ್ಲ ಗಾಂಜಾ ಪಿಂಜಾ ಏನೇನೋ ಕೊಡ್ತಾರ. ಅವೆಲ್ಲ ತನಿಖೆ ಆಗ್ಬೇಕು. ಆಗ ಹೊರಗೆ ಬೀಳ್ತೈತೆ ಹಿಂದಿಲ್ಲ ನಾಳೆ.
ಒಳಗಡೆ ಇರೋ ಸಂದರ್ಭದಲ್ಲಿ ಇವ್ರ ನಂಟಿದೆ ಅಂತ.
ಅದಕ್ಕೆ ಅದು ನನಗೆ ಮಾಹಿತಿ ಬಂದದ, ಪೊಲೀಸರಿಂದ ಮಾಹಿತಿ ಬಂದದ. ಒಳಗಿದ್ದವ್ರಿಗೆ ಎಲ್ಲ ಮಾಡಿ ಅವ್ರ ಜೋಡಿ ನಂಟು ಮಾಡ್ಕೊಂಡು ನೊಟೋರಿಯಸ್ ಕ್ರಿಮಿನಲ್ಸ್ ಅವರು, ಎಲ್ಲೆಲ್ಲೋ ಬೇರೆ ರಾಜ್ಯದವ್ರು ಅವರಲ್ಲಿ ಒಳಗೆ ಅವ್ರ ಜೋಡಿ ಇವ್ರು ಲಿಂಕ್ ಮಾಡ್ಕೊಂಡು ಅವ್ರ ಥ್ರೂ ಇವ್ರು ಬಂದಾರ ಅಂತ ನನಗೆ ಸುದ್ದಿ ಅದ. ಏನ್ ಅದರಲ್ಲಿ ನಾಲ್ಕೇನು ಮಂದಿ ಇದ್ರಂತ, 3 ಮಂದಿ ಹೋಗ್ಯಾರ, ಇವ ಒಬ್ಬ ಇದ್ದ, ಇವನು ಓಡ್ಸ್ಯಾರ ಅವ್ರು. ಈಗ ಇನ್ಕ್ವೈರಿ ಆಗ್ತದ, ಸಿಗ್ಬಿಡ್ತೀವಿ ಅಂತ ಹೇಳಿ.
ಈ ಮನೆ ಹತ್ರ ಯಾವ
ಏನ್ರಿ ಮತ್ತ ಅವರೇ ನಿನ್ನ ಹೇಳ್ಯಾರ, ನಾನು ಅವ್ರ ಮನಿ ಅಂತ ಹೋಗಿದ್ದೆ ಅಂತ ಹೇಳ್ಯಾರಲ್ರಿ. ನಮ್ಮ ಮನಿ ಅಂತ ಬಂದಿದ್ರ ಅಂತ ನನಗೂ ಗೊತ್ತಿಲ್ಲ, ಅದು ಮಧ್ಯಾಹ್ನದಾಗ ನಾ ಓದಿದಾಗ ಗುರ್ತದ. ಅದ್ರ ನಮ್ಮ ಮನಿತನ ಬಂದ್ ಹೋಗ್ಯಾರ ನಂಗೆ ಆತ್ಲ ಅವ್ರು. ಅವ್ರ ಮನಿತನ ಹೋಗಿದ್ದೆ ಅಂತ ಕೊಟ್ಟಾರಲ್ರಿ, ಒಂದ್ ಇದ್ರಾಗ ನ್ಯೂಸ್ದಾಗ ಬಂದೈತಿ. ಅದ್ರ ಮನಿ ಅಂತಕ್ಕೂ ಬಂದ್ ಹೋಗ್ಯಾರ ಇವ್ರು. ಅದಕ್ಕೆ ನನಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು ಸೂಕ್ತ. ಈಗ ನಮ್ಮ ಗನ್ಮ್ಯಾನ್ ಅದಾರ, ಬಟ್ ನಾವು ಒಬ್ಬೊಬ್ರೆ ಈಗ ಮದುವೆ ಅಲ್ಲಿ ಇಲ್ಲಿ ಕಾರ್ಯಕ್ರಮದಾಗ ಅಡ್ಡಾಡ್ತೀವಿ, ಸೂಕ್ತ ಸೆಕ್ಯೂರಿಟಿ ಕೊಡೋದು. ನನಗೆ ಇವರಿಂದ ಜೀವ ಬೆದರಿಕೆ ಅದ. ಯಾಕಂದ್ರೆ ಪಂಜಾಬಿಯಲ್ಲಿ ಎಲ್ಲಿಯೂ ಯಾವ ಟೆರರಿಸ್ಟು ಏನು, ಮತ್ತೆ ಜೈಲ್ನಾಗಿದ್ದವ್ರು ಯಾರು, ಏನೇನು ಇವ್ರು ಒಟ್ಟ ಏನೋ ನಡ್ಸ್ಯಾರ. ಒಟ್ಟ ಇದಕ್ಕ ಇವ್ರ ಮೇಲೆ ತನಿಖೆ ಆಗ್ಬೇಕು, ಆ ಕ್ರಮ ಜರುಗಿಸ್ಬೇಕು. ಸರ್, ಚುನಾವಣೆನೇ ಬೇರೆ, ಅದನ್ನೇ ಬೇರೆ, ಈ ವಿಷಯನೇ ಬೇರೆ. ಚುನಾವಣೆ ನಾವು ಮಾಡ್ತೀವಿ, ಅವರು ಮಾಡ್ತಾರ. ಅದು ಈ ರೀತಿ ಸಾಮಾನ್ಯ ರೀ. ಅದು ಎಲ್ಲಾರು ಅವ್ರವ್ರ ಪಕ್ಷದವ್ರು ಹೇಳ್ತಾರೆ, ನಮ್ಮ ಪಕ್ಷದ ನಾವ್ ಹೇಳ್ತೀವಿ, ಅವ್ರ ಪಕ್ಷದ ಅದು ಬೇರೆ. ಬಟ್ ಇದು ಜೀವ ಬೆದರಿಕೆ ಆಗುದು, ಹೊಡಿತೀನಿ ಅನ್ನೋದು, ಮರ್ಡರ್ ಮಾಡಿಸ್ತೀನಿ ಅನ್ನೋದು, ಇದೆಲ್ಲ ಯಾರ್ಯಾರು ಹೊರ ರಾಜ್ಯದವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಇಟ್ಕೊಳ್ಳೋದು, ಇದು ಒಂದು ಬಿಜಾಪುರ ಜಿಲ್ಲೆದಾಗ ಒಂದು ಹೊಸ ಹೊಸ ಇದು.
ಸರ್, ವಿಜುಗೌಡರು ಏನ್ ಹೇಳಿದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಇವ್ರು ನಿಮಗೆ ಎದುರಿಗೆ ಬಂದು ಧಮಕಿ ಹಾಕ್ತಾರ?
ಹೌದು, ಅವರು ಹಾಕಿದ್ರಲ್ಲ, ಅವರು ಬಂದ ಅವ ಮೊದಲು ಅವನ ಜೋಡಿ ಮಾಡ, ಅವ ಯಾರನ್ನೂ ಗೊತ್ತಿಲ್ಲ ನನಗ. ಅವ ಅಪರಿಚಿತ ವ್ಯಕ್ತಿ, ಅವನ ಎಂದೂ ನೋಡಿದಿಲ್ಲ, ನಾ ಅವತ್ತೇ ನೋಡಿದ್ದು. ಅವ ಬಂದವ ಏನೋ ಬಯಕ ಕ್ಯಾವ ಬಯಕತ್ತ ಕ್ಯಾವ ಅಂತಂದಾಗ ಆಮೇಲೆ ಇವ್ರು ಇಳಿದು ಬಂದ್ರು ಅವನ್ ಧೈರ್ಯ ಮ್ಯಾಲ ಬಂದ್ ಇವ್ರು ಕೂಡ ನನ್ನ ಮೈ ಮೇಲೆ ಬಂದು ಇದು ಮಾಡಕ್ರಲ್ಲ. ಇದ್ದ ಜನ ಬಿಡಿಸಿದ್ರು ಅವ್ರು. ನಮ್ಮ ಇಲ್ಲಿ ಒಂದ್ ಕೆಲವು ಮಂದಿ ಅವ್ನು ಹಿಡಿದ್ರು ಆ ಸರ್ದಾರ್ ದಿನ, ಅಂದ್ರೂ ಅವ ನನ್ನ ಮೈ ಮೇಲೆ ಬರಕತ್ತಿದ್ದ. ಸರ್, ಅದು ಪೊಲೀಸರು ಎನ್ಕ್ವೈರಿ ಮಾಡ್ಬೇಕು ಸರ್, ನಾ ಹೆಂಗ್ ಹೇಳಿ? ಅದಕ್ಕೆ ದೂರ್ ಕೊಟ್ಟು ಬಂದಿದ್ದು ಸರ್ ಈಗ. ಇಲ್ಲ, ಅದು ನಾ ಹೆಂಗ್ ಸರ್, ಈಗ ಅದು ತನಿಖೆ ಆದ್ಮೇಲೆ ಅದು ಕ್ಲಿಯರ್ ಆಗೇ ಆಗ್ತದೆ. ಅವ್ರು ಎಲ್ಲಿಂದ ಏನು, ಅವ್ರ ಏನು, ಅವ್ರ ಕನೆಕ್ಷನ್ ಎಲ್ಲಿಂದ ಬಂತು ಏನು ಅನ್ನೋದೇ ಆಟೋಮೆಟಿಕ್ಲಿ ಅದು ಹೊರಗೆ ಬರ್ತದೆ.
ಬಿಜೆಪಿ ನಾಯಕರು, ಹೀಗಾಗಿ ಅವರಿಂದ ಈ ತರದ ಆರೋಪ ಇದೆ, ಸರ್ಕಾರ ಗಂಭೀರವಾಗಿ ತಗೊಂಡು ತನಿಖೆ ಮಾಡ್ತಾರೆ.
ಮಾಡ್ತಾರಲ್ರಿ. ಮತ್ತೆ ಅದಕ್ಕೆ ಬೆಂಗಳೂರು ಹೋಗಿದ್ದ, ಇವತ್ತು ಬೆಳಗ್ಗೆ ಬಂದಿನ್ರಿ ಬೆಂಗಳೂರಿಂದ. ಬೆಂಗಳೂರಿಗೆ ಇದ್ರ ಕೊಡಕ ಹೋಗಿದ್ದೆ ನಾ. ಅಲ್ಲಿ ಸಣ್ಣ ಪುಟ್ಟ ಇದ್ರೆ ನಾ ಇಲ್ಲೇ ಕೊಟ್ಟು ಸುಮ್ ಕೊಟ್ಟಿರ್ತಿದ್ದೆ. ಇದು ಸೀರಿಯಸ್ ಮ್ಯಾಟರ್ ಐತಿ. ಸೀರಿಯಸ್ ಮ್ಯಾಟರ್ ಅಂತ ಹೇಳಿ ಬೆಂಗಳೂರು ಲೆವೆಲ್ದಾಗ ನಾ ಇದನ್ನ ಕಂಪ್ಲೇಂಟ್ ಮಾಡಿ ಬಂದೀನಿ. ಅದು ಅಫಿಷಿಯಲಿ ರಿಟರ್ನ್ ಇದು ಕೊಟ್ಟು ಬಂದೀನಿ. ಅದು ನೋಡಿದ್ರೆ ಗೊತ್ತಾಗತ್ತೆ, ಫೋಟೋ ಕೊಟ್ಟಿವಲ್ಲ ನೀವು ನೋಡಿ. ನೀವು ನಿಮಗೆ ಏನಾರ ಗೊತ್ತಾ, ನೀವು ತನಿಖೆ ಮಾಡಿ, ನೀವು ಪತ್ತೆ ಹಚ್ಚಿರಿ ಎಲ್ಲರೂ. ಸರ್, ಎಲ್ಲ ಡೀಟೇಲ್ ಕೊಟ್ಟಿನಿ. ಕೆಲವೊಂದು ಆಂತರಿಕ ವಿಷಯ ಅದಾವು, ಕೆಲವೊಂದು ಅವ್ರ ಜೋಡಿ ನಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೋಡಿ ಅವ್ರಿಗೆ ಇದು ಮಾಡಿ ರಿವೀಲ್ ಮಾಡೀನಿ. ಅವು ಸಮಯ ಇನ್ನ ನಾ ಹೇಳಿದ್ನಲ್ಲ, ಚುನಾವಣೆ ಮುಗಿಲಿ, ಆ ಸಮಯ ಬಂದಾಗ ಎಲ್ಲ ನಾನು ಮತ್ತೆ ಬಿಡುಗಡೆ ಮಾಡ್ತೀನಿ. ಎಲ್ಲ ನನ್ನ ಕಡೆ ವಿತ್ ಪ್ರೂಫ್ ಅದಾವು, ಅವನ್ನೆಲ್ಲ ಬಿಡುಗಡೆ ಮಾಡ್ತೀನಿ. Thank you.